ಹಾಯ್ ಫ್ರೆಂಡ್ಸ್, ನಾನು ಪ್ರೇಕ್ಷಿತ್. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್. ನಾನು ಏನು ಇನ್ಫಾರ್ಮೇಶನ್ ತಂದಿದ್ದೀನಿ ಗೊತ್ತಾ ನಿಮಗೆ? ಶಾಕ್ ಆಗ್ತೀರಾ. ಟಂಟಡಾ! ಇದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ. ಏನಿದು ಗೊತ್ತಾ? ಓಡೋಮೋಸ್ ಹೇಗೆ ಯೂಸ್ ಮಾಡಬೇಕು ಅಂತ ಇದ್ರ ಮೇಲೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಡೀಟೇಲ್ಸ್ ಎಲ್ಲ ಏನಿದೆ ನೋಡೋಣ. ಚಿಕ್ಕ ಮಕ್ಕಳಿಗೆ ಇದು ಬೆಸ್ಟ್ ಪ್ರಾಡಕ್ಟ್. ಇದರಲ್ಲಿ ನ್ಯಾಚುರಲ್ ಐಟಮ್ಸ್ ಯೂಸ್ ಮಾಡಿದ್ದಾರೆ. No side effect. ಈ ಕ್ರೀಮ್ ಕ್ಲಿನಿಕಲಿ ಟೆಸ್ಟ್ ಆಗಿದೆ. Protection, safety, any time, anywhere protection, safe for skin and even for bodies. ಎಲ್ಲಾದರೂ ಯೂಸ್ ಮಾಡ್ಕೊಳ್ಳಿ, ಯಾವಾಗಾದ್ರೂ ಯೂಸ್ ಮಾಡ್ಕೊಳ್ಳಿ. ಈ ಕ್ರೀಮ್ ನಿಮ್ಮನ್ನ ಸೊಳ್ಳೆಯಿಂದ ಪ್ರೊಟೆಕ್ಷನ್ ಮಾಡುತ್ತೆ. ಬೇಬಿಗಳಿಗೆ best product. Almond oil, vitamin E, aloe vera use ಮಾಡಿದ್ದಾರೆ. ಐಸ್, ನೋಸ್, ಮೌತ್ ಹತ್ರ ಹಚ್ಕೊಂಬೇಡಿ. ಡಾಕ್ಟರ್ಸ್ ಎಲ್ಲ ಈ ಕ್ರೀಮ್ನ ರೆಫರ್ ಮಾಡ್ತಾರೆ. ಒಂದ್ಸಲಿ ಹಚ್ಕೊಂಡ್ರೆ 8 ಅವರ್ ಪ್ರೊಟೆಕ್ಷನ್ ಮಾಡುತ್ತೆ. ಇಚ್ಚಿಂಗ್, ಹುಣ್ಣು ಇರುವ ಜಾಗದಲ್ಲಿ ಹಚ್ಕೊಂಬೇಡಿ. ಎಲ್ಲಿ ಓಪನ್ ಪ್ಲೇಸ್ ಇರುತ್ತೋ ಅಲ್ಲಿ ಕ್ರೀಮ್ ಹಚ್ಕೊಳ್ಳಿ. ಇದರ ಫ್ರೇಗ್ರೆನ್ಸ್ ನೋ ಬ್ಯಾಡ್ ಸ್ಮೆಲ್. ಇದು ಹೇಗೆ ಅಪ್ಲೈ ಮಾಡೋದು ಗೊತ್ತಾ? ಚಿಕ್ಕ ಚಿಕ್ಕ ಪ್ಯಾಕೆಟು ಸಿಗುತ್ತೆ. ನಿಮ್ಮ ಸ್ಕಿನ್ನ ಸೊಳ್ಳೆಯಿಂದ ಪ್ರೊಟೆಕ್ಷನ್ ಮಾಡ್ಕೊಳ್ಳಿ. Thank you for watching. Video ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳೋದ ಮರಿಬೇಡಿ. Bye, love you all.